ನಮಸ್ಕಾರ ಬಂಧುಗಳೇ, ತುಮಕೂರು ನೋಡಿ, ಇದು ಶ್ರೀರಾಮ ದೇವಸ್ಥಾನ, ಶ್ರೀರಾಮ ದೇವಾಲಯ, KR ಬಡಾವಣೆ, ತುಮಕೂರು. ನೋಡಿ, ಇದು ನಾವು ಬಾರ್ಲೈನ್ ರೋಡ್ ಅಂತ ಏನು ಹೇಳ್ತೀವೋ ಆ ಶ್ರೀರಾಮ ದೇವಸ್ಥಾನ ಈ ರಸ್ತೆಯಲ್ಲಿದೆ. ನೋಡಿ, ಇಲ್ಲಿ ಒಂದು ವರ್ಷಕ್ಕೆ ಲಕ್ಷಗಟ್ಟಲೆ ಬಾಡಿಗೆ ಆಗ್ಬೋದು. ಆ ಥರ ಮಾಡಿದರೆ ಅಷ್ಟು ಕಾರ್ಯಕ್ರಮಗಳು ಇಲ್ಲಿ ನೆರವೇರ್ತಾ ಇರ್ತವೆ. ಯಾರು ಒಂದು ರೂಪಾಯಿ ಕೊಡಲ್ಲ, ಹೋಗೋರಾಗಲಿ ಬರೋರಾಗಲಿ ಅವ್ರವ್ರ ಕೆಲಸ ಮುಗಿಸ್ಕೊಂತಾರೆ, ಅಲ್ಲೇ ಬಿಸಾಕ್ತಾರೆ, ಹೋಗ್ತಾರೆ ಅಷ್ಟೇ. ನೋಡಿ, ಈಗ ಇಲ್ಲಿ KEB bill ಕಟ್ಟಿಲ್ವಂತೆ. KEB bill ಸಾವಿರಾರು ರೂಪಾಯಿ ಆಗಿದೆ ನೋಡಿ. ಹಾಂ, ದೇವಸ್ಥಾನಕ್ಕೆ ಪಾಪ ದೇವರು ಏನು ಮಾಡಲ್ಲ, ದೇವ್ರ ಆಶೀರ್ವಾದ ಮಾಡುತ್ತೆ. ದೇವ್ರು ಬಿಡಿ, ದೇವ್ರ ಬಗ್ಗೆ ಎಲ್ರಿಗೂ ಅಭಿಮಾನ ಇರುತ್ತೆ. ಈಗ ಬೇರೆಯವರು ಇಲ್ಲಿ ಏನು ಅದನ್ನು ಊರ್ಜಿತ ಮಾಡ್ಕೊಂಡು ಓಡಾಡ್ತವರು, ಅವರಾದರೂ ಕಟ್ಟಿ ದೇವಸ್ಥಾನ ಉಳಿಸ್ಬೇಕು, ದೇವಸ್ಥಾನ KEB ಇರಬೇಕು, ಕರೆಂಟ್ ಇರಬೇಕು ಅನ್ನೋದೊಂದು ಜ್ಞಾನ ಯಾರಿಗಿದೆಯೋ ಯಾರಿಗಿಲ್ಲ ಗೊತ್ತಿಲ್ಲ. ಶ್ರೀರಾಮ ಕಣ್ಮುಚ್ಕೊಂಡಿದ್ದಾರೆ ಪಾಪ. ಶ್ರೀರಾಮನಿಗೆ ನಮ್ಮ ಒಂದು ನಮಸ್ಕಾರಗಳು. ನೋಡಿ, ಇದು ತುಂಬ ತೊಂದರೆ ಆಗ್ತಾ ಇದೆ. ಹಾಂ, ಹಿಂಗಾಗಿ ನೋಡಿ. ಸರಿ, ಆಯಿತು, ನಮಸ್ತೆ. ಸರಿ, KEB bill ಯಾರಾದರೂ ಕಟ್ಟಬೇಕಲ್ವಾ? ಸಾರ್ವಜನಿಕವಾಗಿ ಯಾರಾದರೂ ಕಟ್ಟಿದ್ರೆ ಪಾಪ ಪುಣ್ಯ ಬರುತ್ತಲ್ವ, ಪಾಪ ಕಳೆಯುತ್ತೆ, ಪುಣ್ಯ ಬರುತ್ತಲ್ವರ? ಆ ಒಂದು ಉದ್ದೇಶಕ್ಕಾದರೂ ನಾವು ಮಾಡಬೇಕು ಬಂಧುಗಳೇ. ತಾವು ಯಾರಾದರೂ ಇದನ್ನು ಪರಿಶೀಲನೆ ಮಾಡಿ KEB ಬಿಲ್ಲನ್ನು ಕಟ್ಟಬೇಕಾಗಿ ವಿನಂತಿ. ಇದು ಆ್ಯಕ್ಚುಲಿ ಮುಜರಾಯಿ ಇಲಾಖೆ ಸೇರ್ಕೊಂಡಿದೆ. ಮುಜರಾಯಿ ಇಲಾಖೆ ಏನು ಮಾಡ್ತಿದೆ ನಮ್ಗೆ ಅರ್ಥನೇ ಆಗ್ತಾಯಿಲ್ಲ. DC ಕಚೇರಿ ಮುಜರಾಯಿ ಇಲಾಖೆಯವರು ಏನು ಮಾಡ್ತಾರೆ ಗೊತ್ತಿಲ್ಲ. ನಾನು ಹಿಂದೆ ಒಂಥರ ಸರ್ವೆಗೆಲ್ಲ ಹಾಕಿದ್ದೆ, ಸರ್ವೆನ ಇನ್ನೂ ಹೇಳಿದ್ರೆ ಇದರಲ್ಲಿ ಮಾಡೋರೆ ಇದ್ದಾರೆ. ಸರ್ವೆ ಅಧಿಕಾರಿಗಳು ಬಿಡಿ, ಅವರೆಲ್ಲ ಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದಾರೆ. ಅವ್ರೇನು ಅರ್ಜಿ ಕೊಡಿ, ಏನು ಮಾಡಿ, ಅವ್ರೇನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಕೊಡ್ತಾರಾ ಬಿಡ್ರಿ, ಏನೋ ಒಂದು ಕತೆ ಹೇಳ್ತಾರೆ. RTIನಲ್ಲಿ ಕೊಟ್ಟರೆ ಉತ್ತರನೇ ಕೊಡಲ್ಲ ಅವರು. RTI ಅರ್ಜಿ ಅಂದ್ರೂ ಗೊತ್ತಿಲ್ಲ, ಮಾಮೂಲಿ ಅರ್ಜಿ ಅಂದ್ರೂ ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ. ಆ ಸ್ಥಿತಿ ತಂದುಬಿಟ್ಟಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಅಧಿಕಾರಿಗಳು ಬಿಡಿ, ಅಧಿಕಾರಿಗಳು ಎಲ್ಲ ಬಿಟ್ಟು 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 ಹೊರಟೋಗ್ಬಿಟ್ಟಿದ್ದಾರೆ, ಆ ಸ್ಥಿತಿಲಿದ್ದಾರೆ. ನೀನು ಮಾಡ್ಕೋಬೇಕಾದ್ರೆ ಏನೋ ಥರ ಇದಲ್ಲಿದ್ದಾರೆ. ಆದ್ದರಿಂದ ದಯವಿಟ್ಟು ಇದನ್ನು ಯಾರಾದರೂ ಮುಜರಾಯಿ ಇಲಾಖೆ, ಸರ್ಕಾರ ಆಗ್ಬೋದು, ಯಾರಾದರೂ ಇದಕ್ಕೆ ದಾನಿಗಳಾಗ್ಬೋದು, ಈ ಒಂದು ದೇವಸ್ಥಾನದ ಕರೆಂಟ್ ಬಿಲ್ ಕಟ್ಟಿ. ತುಂಬ ಕರೆಂಟ್ ಬಿಲ್ ಬಂದಿದೆ ಅಂತೆ, 15-20 ಸಾವಿರ ಮೇಲೆ ಬಂದಿರಬೇಕು. ಕಟ್ಟಿ ಈ ದೇವರಿಗೆ ಆಶೀರ್ವಾದ ತಗೋಬೇಕಾಗಿ ನಾನು ಬೇಡ್ಕೊತಾ ಇದ್ದೀನಿ. ಶ್ರೀರಾಮ ಎಲ್ರಿಗೂ ಒಳ್ಳೆ ಮಾಡ್ತಾನೆ, ಒಳ್ಳೇದು ಮಾಡ್ತಾನೆ. ಒಳ್ಳೇದು ಮಾಡಲಿಕ್ಕೆ ಶ್ರೀರಾಮ ದೇವಸ್ಥಾನ ಇರೋದು. ಭಾಳ ಹಳೆ ಪುರಾತನ ಕಾಲದ ದೇವಸ್ಥಾನ ಇದು. ಇದನ್ನು ಕಟ್ಟಿ, ಯಾರಾದರೂ ಕಟ್ಟಿ, ಕರೆಂಟ್ ಬಿಲ್ ಕಟ್ಟಿ, ಸರ್ಕಾರದವರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಕಟ್ಟಿ ಕಾರ್ಯಕ್ರಮ ಮಾಡ್ತಾನೇ ಇರ್ತಾರೆ. ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಇಲ್ಲಿ ಕಾರ್ಯಕ್ರಮ ನಡೀತಾನೇ ಇರ್ತವೆ. ಆ ಕಾರ್ಯಕ್ರಮಕ್ಕಾದ್ರೂ ಒಂದು ಬೆಲೆ ಕೊಡಬೇಕು ಅಂತೇಳಿ ನಾನು ಮನವರಿಕೆ ಮಾಡ್ಕೊಂಡು ಈ ಒಂದು ಎರಡು ಮಾತಾಡ್ತಾಯಿದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಭಾರತ.